BCA ಪ್ರಥಮ ಸೆಮಿಸ್ಟರ್ನ ಕನ್ನಡ ವಿಷಯವನ್ನು ಆಯ್ಕೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಶುಭೋದಯ. ಇವತ್ತು ಈ ವಿಡಿಯೋದಲ್ಲಿ ಪದ್ಯಭಾಗದ ಡಿಂಬದೊಳಗಿನ ಒಂದು ಪ್ರಾಣ ಅಂತೇಳಿ ಒಂದು ಪದ್ಯವನ್ನು ತಮ್ಮೆಲ್ಲರ ಪಠ್ಯಪುಸ್ತಕಕ್ಕೆ ಅಳವಡಿಸಿದ್ದಾರೆ. ಈ ಡಿಂಬದೊಳಗೆ ಒಂದು ಪ್ರಾಣ ಅನ್ನುವಂಥ ಈ ಒಂದು ತತ್ವಪದ ಅನ್ಬೋದು ಅಥವಾ ಅನುಭವ ಸಾರದ ಪದ ಅನ್ಬೋದು. ಅನುಭವ ಸಾರವನ್ನು ನಮ್ಮೆಲ್ಲರಿಗೆ ಹಂಚಲಿಕ್ಕೆ ಈ ಮುಪ್ಪಿನ ಷಡಕ್ಷರಿ ಅಂತ ಒಬ್ಬರು ಮಹಾನ್ ತತ್ವಕಾರರು, ಅನುಭವಿ ಕವಿಗಳಿದ್ದರು. ಕ್ರಿಸ್ತಶಕ 15ನೇ ಶತಮಾನದಲ್ಲಿ ಇವರು ಆಗಿ ಹೋದರು. ಕ್ರಿಸ್ತಶಕ 15ನೇ ಶತಮಾನದ ಕಾಲದಲ್ಲಿ ಅನುಭವಿ ಒಬ್ಬ ಕವಿ ಹಾಗೂ ತತ್ವಪದಕಾರ. ಒಂದು ವಿಶೇಷ ಹೇಳ್ತಾರೆ, ಇವರು ಚಾಮರಾಜನಗರದ ಕೊಳ್ಳೇಗಾಲದ ಇರಕಂಬಳಿ ಅನ್ನುವಂಥ ಒಂದು ಊರಿನ ಮಠದಲ್ಲಿ ಮಠಾಧೀಶರಾಗಿದ್ದರು. ನಿಜಗುಣ ಶಿವಯೋಗಿಗಳು ಅಂತ ನಿಮ್ಗೆ ಗೊತ್ತಿರ್ಬೋದು. ನಿಜಗುಣ ಶಿವಯೋಗಿಗಳ ಬರೆದಂಥ ಒಂದು ಮಹಾನ್ ದೊಡ್ಡ ಗ್ರಂಥ ಯಾವುದು? ಕೈವಲ್ಯ ಪದ್ಧತಿ. ಆ ಕೈವಲ್ಯ ಪದ್ಧತಿಯನ್ನು ಅನುಸರಿಸಿ ಅನೇಕ ವೇದಾಂತ ಪರಿಷತ್ತುಗಳು ನಾವು ನೋಡ್ತೀವಿ. ಒಂದೇ ಒಂದು ಪದ್ಯದ ಅನುಭವ ಸಾರವನ್ನು ಸುಮಾರು 50 ಅಥವಾ 60 ಜನ ಸ್ವಾಮೀಜಿಗಳು ಅದೇ ಒಂದು ಪದ್ಯವನ್ನು, ಅದರ ಒಂದು ಅರ್ಥವನ್ನು, ಒಂದೇ ಒಂದು ಸಾಲನ್ನು ತಗೊಂಡು ಆ ವೇದಾಂತವನ್ನು ಇಡೀ ದಿನಪೂರ್ತಿಯಾಗಿ ಅದರ ವಿಷಯವನ್ನು ಚರ್ಚೆ ಮಾಡೋದನ್ನು ಕೇಳಿದ್ದೀವಿ. ಅಂಥ ಒಂದು ತತ್ವಕಾರಿಯಾದಂಥ ಒಬ್ಬ ಮಹಾನ್ ನಿಜಗುಣ ಶಿವಯೋಗಿಗಳ ಸಮಕಾಲೀನರು, ಅಂದ್ರೆ ಅವ್ರ ಜೊತೆ ಆವಾಗಿನ ಕಾಲದಲ್ಲಿದ್ದವರು. ಶಂಭುಲಿಂಗನ ಬೆಟ್ಟ ಅಂತ ಒಂದು ಬೆಟ್ಟದ ಅಲ್ಲಿ ನಿಜಗುಣ ಶಿವಯೋಗಿಗಳು ಸಾಕ್ಷಾತ್ ತಪಸ್ಸನ್ನು ಮಾಡಿ ಸಮಾಧಿಸ್ಥರಾದಂಥ ಜಾಗದಲ್ಲೇ ಇವರು ತಪಸ್ಸನ್ನು ಗೈದು ಸಮಾಧಿಸ್ಥರಾಗಿದ್ದಾರೆ ಅನ್ನುವಂಥ ಒಂದು ಗುಹೆಯನ್ನ ಅಲ್ಲಿನ ಜನಗಳು ನಮ್ಗೆ ಇನ್ನೂ ತೋರಿಸ್ತಾರೆ. ಈ ಮುಪ್ಪಿನ ಷಡಕ್ಷರಿಯವರಿಗೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾ ಇದ್ರು. ಕೆಲವೊಬ್ಬರು ಷಡಕ್ಷರ ಸ್ವಾಮಿ ಅಂತಿದ್ರು, ಇನ್ನೊಬ್ಬರು ಮುಪ್ಪಿನಾರ್ಯ ಅಂತಿದ್ರು, ಕೆಲವರು ವಿರಕ್ತ ಷಡಕ್ಷರಯ್ಯ ಅಂತಿದ್ರು, ಮತ್ತೊಬ್ಬರು ಮುಪ್ಪಿನಯ್ಯ ಅಂತಿದ್ರು, ಆಮೇಲೆ ಇನ್ನೊಬ್ಬರು ಮುಪ್ಪಿನ ಸಾಯ. ಅಂದ್ರೆ ಬೇರೆ ಬೇರೆಯವರು ಪ್ರೀತಿಯಿಂದ ತಮ್ಮ ತಮ್ಮ ಅನಿಸಿಕೆಗಳನ್ನ ಅವರು ತಮ್ಮ ಪ್ರೀತಿಯಲ್ಲಿ ಏನು ಕರಿಬೇಕನ್ನಿಸುತ್ತೋ ಆ ರೀತಿ ಕರಿತಿದ್ರು. ಇವರು ಬರೆದಂಥ ಒಂದು ಮಹಾನ್ ಗ್ರಂಥ ಸುಬೋಧ ಸಾರ ಅಂತೇಳಿ. ಈ ಸುಬೋಧ ಸಾರ ಅನ್ನುವಂಥ ಒಂದು ಗ್ರಂಥ, ಈ ಸುಬೋಧ ಸಾರ ಅನ್ನುವಂಥ ಒಂದು ಗ್ರಂಥ ಈ ಗ್ರಂಥವು ಅನೇಕ ಜನರ ಅನುಭವ ಸಾರವನ್ನು ಜನರಿಗೆ ಉಣಬಡಿಸಿದ ಒಬ್ಬ ಮಹಾನ್ ಯೋಗಿ ಅಂತ ಹೇಳ್ತಾರೆ. ಇಲ್ಲಿ ಅವರು ಷಡಕ್ಷರಿಯವರು ಸುಬೋಧ ಸಾರದಲ್ಲಿ ಏನಂತ ವಿವರಿಸ್ತಾರೆ ನೋಡ್ರಿ, ಪ್ರಕೃತಿಯಲ್ಲಿ ಹುಟ್ಟಿದ ಪ್ರತಿ ಜೀವಿಗೂ ಸಾವು ಎಂಬುದು ನಿಶ್ಚಿತ. ನೋಡ್ರಿ, ಬಿಂಬ ಅಂದ್ರೇನು? ದೇಹ. ದೇಹದಲ್ಲಿ ಒಂದು ಪ್ರಾಣ ಅನ್ನೋದು. ಆ ಪ್ರಾಣ ಅನ್ನೋದು ಏನಪ್ಪಾ ಅಂದ್ರೆ ಆ ಸೂತ್ರಧಾರ ಅಂದ್ರೆ ಪರಮೇಶ್ವರನ ಕೈಯಲ್ಲಿ ಆಡುವಂತ ಒಂದು ಆಟದ ಬೊಂಬೆ. ಆ ಬೊಂಬೆ ಯಾವ ರೀತಿ ಆಡ್ತದ, ಆ ಆಡಿಸುವಂತೆ ನಾವು ನಮ್ಮ ದೇಹವು ಆಡ್ತದ ಅಂತ ಹೇಳ್ತಾರೆ. ಈ ಪ್ರತಿಯೊಬ್ಬ ಜೀವಿಗೂ ಸಾವು ಬಿಟ್ಟಿಲ್ಲ, ಆ ಪ್ರತಿಯೊಬ್ಬ ಜೀವಿಗೂ ಸಾವು ತಪ್ಪಿಲ್ಲ. ಅಷ್ಟು ಗೊತ್ತಿದ್ರೂ ಕೂಡ ಮನುಷ್ಯ ಕೂಡ ಅವನಿಗೂ ಸಾವದ. ಜೀವಿಯಲ್ಲಿ ಹುಟ್ಟು ಅಂದ ತಕ್ಷಣ ಯಾವುದು ಹುಟ್ಟದಲ್ರಿ ಅದು ನಾಶ ಆಗೇ ಆಗ್ತದೆ. ಹುಟ್ಟಿದ್ದವನಿಗೆ ಸಾವಿರದ ಅನ್ನೋದು ಗೊತ್ತಿದ್ರು ಕೂಡ ಅದರಲ್ಲಿ ಮನುಷ್ಯೊಬ್ಬ ಗೊತ್ತಿದ್ದರು, ಇಷ್ಟೆಲ್ಲ ಗೊತ್ತಿದ್ದರು ಮನುಷ್ಯ ಜೀವಿ ಏನ್ ಮಾಡ್ತಾನೆ? ಹೆಣ್ಣು ಹೊಣ್ಣು ಮಣ್ಣಿಗಾಗಿ ನಿರಂತರ ಬಡ್ದಾಡ್ತಾನೆ. ಟೈಮ್ ಗ್ಯಾಪ್ ಇಲ್ರಿ ಅವನು. ನೋಡ್ರಿ, ಹಣ್ಣು ಹೆಣ್ಣು ಮಣ್ಣು ಈ ಮೂರಕ್ಕಾಗಿ ಮನುಷ್ಯ ಬಡದಾಡ್ತಾನೆ. ಯಾವುದಾದ್ರೂ ನೋಡ್ರಿ, ಕೊಲೆ ಆದದ್ದ ರಾಜ್ಯ ಸಾಮ್ರಾಜ್ಯಗಳಿಗಾಗಿ ಅಲ್ಲ, ಯಾವುದೋ ಒಂದು ಇದಕ್ಕಾಗಿ ಅಲ್ಲ, ಕೇವಲ ಒಂದು ಹಣಕ್ಕಾಗಿ ಅಥವಾ ಆಸ್ತಿಗಾಗಿ ಅಥವಾ ತಮ್ಮ ಸ್ತ್ರೀಯರು ಅಂದ್ರೆ ಹೆಣ್ಮಕ್ಕಳಿಗಾಗಿ. ಯಾರೋ ಆ ರಾಜ ಬಂದ ಇವನ ಸೋಲಿಸಿ ಇವನು ಹೆಂಡತಿನ ತಗೊಂಡೋದ, ಆ ರಾಜ ಆ ರಾಜನನ್ನು ಸೋಲಿಸಾಕ ಮತ್ತು ಸೈನ್ಯವನ್ನು ಕಟ್ಟಿದ. ಹಿಂಗೆ ಹಲವಾರು ಘಟನೆಗಳನ್ನು ನಾವು ಕೇಳ್ತೀವಿ. ಇದಕ್ಕಾಗಿ ಎಲ್ಲ ಸಂಬಂಧ ಮತ್ತು ತನ್ನವರೆಲ್ಲರನ್ನ ಮರೆತು ಬದುಕುವ. ನೋಡ್ರಿ, ಅವ್ನು ಹೆಂಗದಾನ, ರೊಕ್ಕ ಗಳಿಸ್ಬೇಕಾದ್ರೆ ಅಣ್ಣತಮ್ಮರನ್ನೂ ಮೋಸ ಮಾಡ್ತಾನಲ್ಲ ಮಾಡ್ತಾನೆ. ಮಗ ಅಪ್ಪನಿಗೂ ಮೋಸ ಮಾಡ್ತಾನೆ, ಆಸ್ತಿಯನ್ನು ಬರ್ಸ್ಕೊತಾನೆ, ಏನೇನೋ ಸಹಿ ಮಾಡಿಸ್ಕೊತಾನೆ, ತನ್ನ ಎಲ್ಲ ಬಂಧು ಬಳಗಗಳ ಸಂಬಂಧಗಳನ್ನು ಬರೀತಾನೆ. ಒಳ್ಳೆಯದನ್ನ ತನಗ ಬೇಕು ಅನ್ನುವಂಥ ಭ್ರಮೆ. ನೋಡಿ ಏನು ಕಾಣ್ತದ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹಾಡು ಹೇಳ್ಯಾರ, ಏನೆಂದು ನಾ ಹೇಳಲಿ ಮಾನವ ನಾಶಿಗೆ ಕೊನೆಯಲ್ಲಿ, ಒಳ್ಳೆಯದೆಲ್ಲ ಬೇಕು ಎಂಬ ಛಲದಲ್ಲಿ ಯಾರನ್ನು ಪ್ರೀತಿಸಲು ಮನದಲ್ಲಿ. ನೋಡ್ರಿ, ಇವ್ರು ಯಾರನ್ನೂ ಪ್ರೀತಿ ಇಲ್ಲ, ಯಾವನಿಂದ ಕೆಲಸ ಆಗ್ತದ ಅವನ ಜೊತೆ ಆ ರೀತಿ ವರ್ತನೆಯನ್ನು ಮಾಡಿಕೊಂಡು ಅವನಿಂದ ಲಾಭ ಪಡ್ಕೊಂಡು ತಾನು ಮೊದಲು ಎಲ್ಲ ಪಡ್ಕೋಬೇಕು ಅನ್ನೋಂಥ ಒಂದು ಭ್ರಮೆಯಲ್ಲದನ್ನ ತನ್ನ ಸುಖ ಸಂತೋಷಗಳನ್ನೆಲ್ಲ ಕಳೆದುಕೊಂಡಿದ್ದಾನೆ. ಆ ಭ್ರಮೆಯಲ್ಲಿ ತನ್ನ ಸುಖ ಮತ್ತು ಸಂತೋಷವನ್ನು ಕಳೆದುಕೊಂಡಿದ್ದಾನೆ. ಕೇವಲ ಹಣವೇ ಪ್ರಪಂಚ, ಹಣವಿದ್ದರೆ ಎಲ್ಲವನ್ನೂ ಖರೀದಿಸಬಹುದು ಎಂಬ ಭ್ರಾಂತಿಯಲ್ಲಿ ತೇಲಾಡುತ್ತಿದ್ದಾನೆ. ನೀರಿನಲ್ಲಿರುವ ರೊಟ್ಟಿಯನ್ನು ಬಯಸಿ ಬಾಯಲ್ಲಿರುವ ರೊಟ್ಟಿಯನ್ನು ಕಳೆದುಕೊಂಡ ನಾಯಿಯಂತೆ. ನೋಡ್ರಿ, ಯಾವುದೋ ಒಂದು ನಾಯಿ ಬಾಯಿ ಒಳಗೆ ರೊಟ್ಟಿ ಹಿಡ್ಕೊಂಡ ನೀರು ಹಳ್ಳ ದಾಟಿ ಹೊಡಿತದ. ಆ ಹಳ್ಳದೊಳಗೆ ಆ ನೀರಿನ ತನ್ನ ಪ್ರತಿಬಿಂಬವನ್ನು ನೋಡಿತು.
ಇಲ್ಲದ ಸುಖಕ್ಕಾಗಿ ಬಯಸಿ ಇರುವುದನ್ನೆಲ್ಲವನ್ನು ಕಳೆದುಕೊಂಡರು ಎಂಬಂತೆ ಆ ಹಳದಲ್ಲಿರುವಂಥ ರೊಟ್ಟಿಯನ್ನು ನೋಡಿ ನಾಯಿ ಆ ರೊಟ್ಟಿಯನ್ನು ಕಚ್ಚಿ ತಗೊಳಕ್ ಹೋಯ್ತು. ಅದರ ಬಾಯಿಯೊಳಗಿನ ರೊಟ್ಟಿ ಬಿದ್ದು ನೀರಾಗ ಹರ್ಕೊಂಡು ಹೋಯ್ತು. ಅದಕ್ಕೆ ತನ್ನ ಬಾಯಲ್ಲೇ ಇರುವಂಥ, ತನ್ನ ಹತ್ತಿರ ಇರುವಂಥ ಸುಖವನ್ನು ಬಿಟ್ಟು ಪರಸುಖಕ್ಕಾಗಿ ಅಥವಾ ಪರರ ಸುಖವನ್ನು ಕಂಡು ಅದನ್ನು ನಾನು ಪಡಿಬೇಕು ಅನ್ನುವಂಥ ಒಂದು ಕ್ರೂರ ಮಹದಾಶೆಯನ್ನು ಹೊತ್ತುಕೊಂಡು ಆ ಮನಸ್ಸು ವಿಚಲಿತವಾದಾಗ ನಾವೇನಾಗ್ತೀವಪ್ಪ ಅಂದ್ರೆ ಹಾಳಾಗ್ತೀವಿ ಅನ್ನುವಂಥ ಒಂದು ವಿಷಯವನ್ನು ತನ್ನ ಜೀವನದಲ್ಲಿ ಇದ್ದುದನ್ನು ಅನುಭವಿಸದೆ ಇನ್ನೂ ಬೇಕೆನ್ನುವ ಆಸೆಯಿಂದ ಬಡಿದಾಡುತ್ತಿದ್ದಾನೆ. ಇರುವುದನ್ನು ಅನುಭವಿಸದೆ ಬರೀ ಬೇಕೆನ್ನುವ ಆಸೆಯಿಂದ ಹಂಬಲಿಸಿ ಹಂಬಲಿಸಿ ತಾನೇ ಮಣ್ಣಾಗಿ ಹೋಗುತ್ತಾನೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಈ ಹಾಡಿನಲ್ಲಿ ಹೇಳ್ತಾರೆ. ಈ ಹಾಡನ್ನು ನೋಡೋಣ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ ಎಂದಿಗಾದರೊಂದು ದಿನವೂ ಸಾವು ತಪ್ಪದು. ನೋಡ್ರಿ, ಡಿಂಬದೊಳಗಿನ ಒಂದು ಪ್ರಾಣ ಕಂಬಸೂತ್ರದ ಬೊಂಬೆಯಂತೆ. ಈ ದೇಹದಲ್ಲಿರುವಂಥ ಒಂದು ಪ್ರಾಣ ಕಂಬಸೂತ್ರದ ಬೊಂಬೆ. ಆ ಆಡ್ಸಾಕ್ ಬರ್ತೀರಿ ನಿಮ್ಗೆ ಏನೋ ಇಲ್ಲಿ ನೋಡ್ರವ್ರು ಇಲ್ಲಿ, ಯಾಕಂದ್ರೆ ಎರಡು ಬೊಂಬೆ ತನ್ನ ಕೈಯಿಂದ ಆಡಿಸ್ತಿದ್ರಿ, ಅವೆರಡು ಇದನ್ನ ಮಾಡಿದಂಗ ಲಗ ಹೊಡೆದಂಗ ಮಾಡಿಸ್ತಿದ್ದದು. ಅದು ಈ ದೇಹದಲ್ಲಿರುವಂಥ ಪ್ರಾಣಕ್ಕೆ ಸೂತ್ರಧಾರ ಯಾರು? ದೇವರು. ಅದಕ್ಕೆ ಎಂದಿಗಾದರೊಂದು ದಿನವು ಸಾವು ತಪ್ಪದು. ಹುಟ್ಟುತ್ತೇನು ತರಲೇ ಇಲ್ಲ, ಬಿಟ್ಟಿತೇನು ಒಯ್ಯಲಿಲ್ಲ. ನೋಡ್ರಿ, ಹುಟ್ಟು ಹೇಳಿದಾಗ ನಾವು ಏನನ್ನೂ ತಂದಿಲ್ಲ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆನೂ ಕೂಡ. ಬಿಟ್ಟಿತೇನು ಅಂದ್ರೆ ಇಲ್ಲಿಂದ ನಾವು ಹೋಗುವ ಹೇಳಿದಾಗ ಒಯ್ಯಲಿಲ್ಲ. ಸುಟ್ಟ ಸುಣ್ಣ ದರಳಿನಂತೆ ಆಯಿತು ದೇಹ. ನೋಡ್ರಿ, ಕಲ್ಲನ್ನು ಕುದಿಸಿ ಕುದಿಸಿ ಸುಟ್ಟು ಒಂದು ಸುಟ್ಟದ ಸುಣ್ಣು ಹರಳಾಗಿ ಮೃದುವಾಗಿ ಹೋಗ್ತದೆ. ಸಾಯುವಾಗ ಮುದುಕು ವಯಸ್ಸಾದವ್ರು ನೋಡ್ರಿ ನೀವು, ಅವ್ರ ಮೈಯೆಲ್ಲ ಹೆಂಗಿರ್ತದೆ, ಮೃದು ಮೃದು ಒಂದು ಕೋಮಲವಾಗಿರ್ತದೆ. ಬಂದಾಗ ನಾವು ಎಷ್ಟೋ ಅದಕ್ಕೆ ವ್ಯವಸ್ಥೆ ಮಾಡಿರ್ತೀವಿ, ಎಣ್ಣೆ ಹಚ್ಚಿರ್ತೀವಿ, ತಿಕ್ಕಿರ್ತೀವಿ, ಪೌಡರ್ ಹಚ್ಕೊಂಡಿರ್ತೀವಿ, ಯಾವುದೋ ಮತ್ತು ಫೇರ್ ಆ್ಯಂಡ್ ಲವ್ಲಿ ಏನೇನೋ ವೆರೈಟಿ ವೆರೈಟಿ ಹಚ್ಚಿರ್ತೀವಿ. ಯಾಕೆ? ಅದ್ರ ಮೇಲೆ ಪ್ರೀತಿ ಇರ್ತದೆ. ಅದೇ ವಯಸ್ಸಾದ ಮೇಲೆ ನಮ್ಮ ಶರೀರ ನಮಗೆ ಬ್ಯಾಡ ಅನ್ಸದ. ಹೊಟ್ಟೆ ಬಹಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟೆ ಪ್ರಾಣ, ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವು. ನೋಡಿ, ಹುಟ್ಟುವಲ್ದಾಗೇನು ತರಲಿಲ್ಲ, ಬಿಟ್ಟು ಹೋಗುವುದಾಗೇನು ಒಯ್ದಿಲ್ಲ. ಇಲ್ಲಿ ಕೇವಲ ನಿನ್ನ ಆಸೆಗಾಗಿ ದುಡಿದು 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 ನಿನ್ನ ದೇಹವನ್ನು ಸವಿಸಿದೆ. ಹೊಟ್ಟೆ ಬಹಳ ಕೆಟ್ಟದೆಂದು. ನೋಡಿ, ಬಹಳ ಹೊಟ್ಟೆ ಕುಂಡು ಗುಡಲ್ರಿ, ಬಹಳ ಕೆಟ್ಟ, ದುಡಿಬೇಕು ದುಡಿಬೇಕು ಅಂತೇಳಿ ಎಷ್ಟು ಕಷ್ಟಪಟ್ರಿ, ಎಷ್ಟು ಕಷ್ಟಪಟ್ರಿ. ಬಿಟ್ಟು ಹೋಗುವಾಗ ನೀನು ಏನೆಲ್ಲ ಗಳಿಸಿದ್ರು ಕೂಡ ನಿನ್ನ ಮೈ ಮೇಲೆ ಒಂದು ಬಟ್ಟೆ ಇರಲಿಲ್ಲ ಅಂತೇಳಿ ಷಡಕ್ಷರಿ ಹೇಳ್ತಾರೆ. ಹಣ್ಣು ಮಣ್ಣು ಮಣ್ಣು ಮೂರು ತನ್ನಳೆಂದು ಉಣ್ಣಲಿಲ್ಲ. ನೋಡ್ರಿ, ಆಸ್ತಿ ಐತಿ, ಹಣ ಐತಿ, ಹೇಳ್ತದ, ಅದನ್ನು ಬಿಟ್ಟು ನಾವು ಬೇರೆದಕ್ಕೆ ಬೆನ್ನತ್ತೀವಿ.
ಎಲ್ಲ ನಮ್ಮ ಹತ್ರ ಐತೆ, ಆಸ್ತಿ ಐತೆ, ಹಣ ಐತೆ, ಹೆಂಡತಿದಾಳ, ಅದು ನಮ್ಮೊಳಗಿದ್ದು ನಾವು ಉಣ್ಲಿಲ್ಲ. ಅಣ್ಣ ತಮ್ಮ ತಾಯಿ ತಂದೆ ಬಗೆಯಲಿಲ್ಲವೇ. ನೋಡ್ರಿ, ಅಣ್ಣ ತಮ್ಮ ತಾಯಿ ತಂದೆ ಯಾರನ್ನೂ ನಾವು ಕೆಟ್ಟದಾಗಿ ವಿಚಾರ ಮಾಡ್ಕೊತ ನಮ್ಮದು ನಾವ ಗುಂಗಿನಾಗ ಅವ್ರನ್ನ ಯಾರನ್ನೂ ನಾವು ಆಸೆ ಪಡಲಿಲ್ಲ, ಅವ್ರನ್ನ ತಿಳ್ಕೊಲಿಲ್ಲ, ಅವ್ರ ಜೊತೆ ನಾವು ಆರಾಮಾಗಿರಲಿಲ್ಲ. ಅಣ್ಣ ವಸ್ತ್ರ ಭೋಗಿಯಾಗಿ ಕೇವಲ ಉಂಡು ತಿಂದ ಅರಿವಿ ಆರಾಮ ಹಾಕೊಂಡ ಅಣ್ಣ ವಸ್ತ್ರ ಭೋಗಿ, ಭೋಗಿ ಅಂದ್ರೆ ಸುಖವನ್ನು ಉಣ್ಣುವಂತವ, ಅನುಭವಿಸುವವ. ಅಣ್ಣ ಹೊಟ್ಟಿಗೆ ತಿನ್ನೋದು. ಈಗ ನೋಡ್ರಿ, ಬರೇ ಯಾರನ್ನೂ ನೋಡ್ತೀರಿ ನೋಡ್ರಿ, ಒಂದು ಪ್ಯಾಂಟ್ ಒಂದು ಶರ್ಟ್ ಹೇರ್ ಸ್ಟೈಲ್ ಮಾಡ್ಕೊಂಡು ಬರೇ ಧಾಬಾದ ಊಟ ಮಾಡೋದು, ಪಟ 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 ನಡುವ ಸತ್ತೊಂಡ ಕುಡಿದ ಮಲ್ನಾಗ ಸಾಯ್ತಾವ, ಇಲ್ಲಾಂದ್ರೆ ತಿಂದಂತ ಮಾಂಸ ಕರಗಲಿಲ್ಲ ಅಂತೇಳಿ ಸಾಯ್ತಾವ, ಕೊಲೆಸ್ಟ್ರಾಲ್ ಹೆಚ್ಚಾಗಿ ಸಾಯ್ತಾವ, ಕಡಿಮೆ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಬಂದು ಸಾಯ್ತಾವ. ಇಂಥ ಏನು ಅನ್ನ ವಸ್ತ್ರ ಭೋಗಿಯಾಗಿ ತನ್ನ ಸುಖವನ್ನರಿಯಲಿಲ್ಲ, ಮಣ್ಣು ಪಾಲದಾದ ಮೇಲೆ ಯಾರಿಗಾಯಿತು. ನೋಡ್ರಿ, ಬರೇ ಅನ್ನ ಊಟ ತಿನ್ನಾಕ ಉಣ್ಣಾಕ ಗಳಿಸಿ ಬರೇ ಸುಖ ಪಡ್ತೀನಿ ಅಂತೇಳಿ ಗಳಿಸಿ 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 ಇಟ್ಟಿ ನೀನ ಮಣ್ಣು ಪಾಲಾದ ನಂತರ ಅದು ಯಾರು ತಗೋತಾರೆ ಯಾರಿಗೆ ಗೊತ್ತು? ನಿನ್ನ ಶರೀರ, ನಿನ್ನ ನೋಡ್ರಿ, ಶರೀರ ಮಣ್ಣು ಪಾಲು, ಆತ್ಮ ದೇವರ ಪಾಲು. ನೀನು ಮಾಡಿದ ಆಸ್ತಿ ನಿನ್ನ ಮುಂದೆ ಕೂತ ಅಳುವರ ಪಾಲು. ನಿನ್ನ ಶರೀರ ಮಣ್ಣು ಪಾಲಾತು, ಆತ್ಮ ದೇವರ ಕಡೆ ಹೋಯ್ತು, ನೀ ಮಾಡಿದ ಆಸ್ತಿ ನಿನ್ನ ಮುಂದೆ ಕೂತು ಅಳೋರ ಪಾಲಾತು. ಅದಕ್ಕೆ ಕೊನೆಯದಾಗಿ ನಿನ್ನ ಕಳ್ಸಕ್ಕೆ ಬಂದವರೆಲ್ಲ ದೂರ ನಿಂತು ಕಳಿಸಿ ಬರ್ತಾರೆ ಹೊರತು ನಿನ್ನ ಜೊತೆ ಬರೋರು ಯಾರಿಲ್ಲ ಅಂತೇಳಿ ಹೇಳುವಂಥ ಮಾತು. 10-8 ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಸ್ವತ್ತಿಗಾಗಿ ಆಸೆ ಮಾಡಿ ನ್ಯಾಯ ಮಾಡುವ. ನೋಡ್ರಿ, ಹೊಲಾದ ಅಣ್ಣ ತಮ್ಮ ಹೊಲ ಇಬ್ರಿಗೂ ಈಕ್ವಲ್ ಅದ. ಆದ್ರೆ ಅಣ್ಣ ತಮ್ಮ ಒಂದೇ ತಾಯಿ ಹೊಟ್ಟೆ ಒಂದೇ ತಂದೆಯವರು ಇಂದ ಹುಟ್ಟಿದವರು ಕೂಡ ನನಗಿನ್ನೂ ಸಾಲಲಿಲ್ಲ, ನನಗಿನ್ನೂ ಹೆಚ್ಚು ಬೇಕು ಹೆಚ್ಚು ಬೇಕು ಅನ್ನುವಂಥ ಆಸೆಯಿಂದ ಅವನು ಹೊಲದಾಗ ಇನ್ನೂ ಒಂದು ಸಾಲ ಗಳೆ ಹೊಡಿತೀವಿ, ಅದನ್ನ ನ್ಯಾಯ ಮಾಡ್ತೀವಿ, ಜಗಳ ಮಾಡ್ತೀವಿ. ಒಂದು 2-3 ಗಿಡ ಇದ್ದಾಗ ಆ ಗಿಡ ನನ್ನ ಅಂತೇಳಿ ಜಗಳಾಡಿಯ ಬಾದ ಆ ಬದಿ ಹೊಲದ ಬದಿಯಲ್ಲಿರುವಂಥ ಗಿಡಗಳನ್ನು ಕಡ್ಕೊಂಡು ಹೋಗ್ತೀವಿ. ಅಕ್ಕಪಕ್ಕದಲ್ಲಿರೋ ಅಂಗಳ ಹುಡುಗಿದಂಥ ಮಣ್ಣು ಕೂಡ ಇನ್ನೊಬ್ರು ಸ್ವಲ್ಪ ಒಂದು ಕಲ್ಲು ತಗೊಂಡಾದ್ರೆ ಅದು ನಂದು ಅಂತೇಳಿ ಅಳ್ತೀವಿ. ಇಟ್ಟೆಲ್ಲ ಮಾಡಿ ಸಾಲುವಾತಂತೇಳಿ ಬೇರೆಯವರ ಸೊತ್ತು ಅಂದ್ರೆ ಸಂಪತ್ತಿಗೆ ಆಸೆ ಪಡ್ತೀವಿ. ಬಿತ್ತಿ ಬೆಳೆದು ಉಂಡಿನೆಂಬ ವ್ಯರ್ಥ ಚಿಂತೆ ಮಾಡದಿರಲು. ನೋಡ್ರಿ, ಬಿತ್ತಿ ಬೆಳೆದು ಉಂಡೆನು ಎಂಬ ವ್ಯರ್ಥ ಚಿಂತೆ ಮಾಡದಿರಲು ಸತ್ತು ಹೋದ ಮೇಲೆ ನಿನ್ನ ಅರ್ಥದಾರಿಗೆ. ಅರ್ಥ ಅಂದ್ರೇನು? ಸಂಪತ್ತು, ನಿನ್ನ ಹೆಸರ ಯಾರೂ ನೋಡಂಗಿಲ್ಲ, ನೀನು ಇರೋವರೆಗೂ ಮಾತ್ರ ನಿನ್ನದಂತೇಳಿ ತಿನ್ನು ಅಂತ ಹೇಳ್ತದ. ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚಲುವ ಬೊಂಬೆಯಂತೆ ಆಡಿ ಹೋದೆವು. ನೋಡ್ರಿ, ಟಿಪ್ ಟಾಪ್ ಬಣ್ಣ ಬಿಡ್ಕೊಂಡು ನಾನು ಶೃಂಗಾರ ಶೃಂಗಾರ ಶೃಂಗಾರ, ಮನಸ್ಸು ಮಾಯೆಗೆ ಮಾರು ಹೋಗಿ ಏನಾಗ್ತದೆ, ನಮ್ಮ ಚಲನವಲನಗಳೆಲ್ಲ ಟಿಪ್ ಟಾಪ್ ಬರೀ ಬೊಂಬೆಯಂತೆ ನಾನು ಮಂದಿಗೆ ಬಹಿರಂಗವಾಗಿ ಸುಂದರ ಕಾಣಕ್ಕೆ ನೋಡ್ತೀವಿ, ಆದ್ರೆ ನಮ್ಮ ಅಂತರಂಗ ಸುಂದರ ಇರಂಗಿಲ್ಲ. ಯಾಕಂದ್ರೆ ನಮ್ಮ ಚಲುವಿಕೆಯನ್ನು ನಾವು ತೋರಿಸ್ಬೇಕಾದ್ರೆ ಒಳಗಡೆ ನಮ್ಮ ಕಲ್ಮಶವಾದ ಹಲವಾರು ವಿಚಾರಗಳು ಹೋಗ್ತಿರ್ತಾವ. ಇವತ್ತು ನಾನು ಬಟ್ಟೆ ಹಾಕೊಂಡ್ರೆ ನನ್ನನ್ನು ಯಾರೋ ನೋಡ್ತಾರ, ನಾಳೆ ಬಸ್ ಸ್ಟ್ಯಾಂಡ್ನಾಗ ನಿಂತಾಗ ಯಾರೋ ಕಿಟಕಿ ಮಗ್ಗಲು ಕೂತೊಬ್ಬ ಚಲುವೆ ನಮ್ಮನ್ನು ನೋಡಿ ನಕ್ಕಳಂದ್ರೆ ಎಷ್ಟೋ ಒಂದು 4 ದಿನ ವಿಚಾರ ಮಾಡ್ತಿರ್ತೀವಿ, ಬಸ್ ಎಲ್ಲಿ ಹೋಗಿರ್ಬೇಕು, ಅದು ಯಾವ ಇರಬೇಕು, ನಮ್ಮನ್ನು ನೋಡಿ ಯಾಕೆ ನಕ್ಕಳು. ಇಂಥ ಒಂದು ಕೆಟ್ಟ ಮನದಾಳದಲ್ಲಿ ಕೆಟ್ಟ ವಿಚಾರಗಳನ್ನು ಇಟ್ಕೊಂಡು ನಾವು ಬದುಕ್ತಾ ಬದುಕ್ತಾ ಹೋಗ್ತಾ ಇದ್ದೀವಿ. ಹಳ್ಳದ ನೀರು ಹರಿದ ಹಳ್ಳ ಹರಿದ ಮೇಲೆ ನೀರು ಗುಳ್ಳಿ ಉರುಳಿ ಹೋದ ತೆರದಿ. ನೋಡ್ರಿ, ಹಳ್ಳದಾಗ ಹೇಳ್ತಾರಲ್ಲ, ನೀರ ಮೇಲಿನ ಗುಳ್ಳಿ ನಿಜವಲ್ಲೂ ಹರಿಯೇ ಅಂತ ಹೇಳ್ತಾರೆ. ನೋಡ್ರಿ, ನೀರಿನ ಮೇಲೆ ಗುಳ್ಳಿ ಜೀವ, ಹಳ್ಳ ಹರಿದೋಯ್ತು ಅಂದ್ರೆ ಜೀವನ ಕಳೆದು ಹೋಯ್ತು. ನೀರಿನ ಮೇಲಿರುವಂಥ ಗುಳ್ಳಿ ನೀನು ಒಡೆದು ಹೋದೆ ಅಂದ್ರೆ ಅದು ಒಡೆದ ತರ ಸುಳ್ಳು ರೂಪ ಸಂಸ್ಕೃತಿಯನ್ನು ನೋಡ ಅಕಟದ ಆಶ್ಚರ್ಯ. ಸುಳ್ಳ ರೂಪ ಅಂದ್ರೆ ಈ ಸುಳ್ಳು ರೂಪ ಈ ಸಂಸ್ಕಾರವನ್ನು ತಿಳ್ಕೊಳಂಗಿಲ್ಲ. ಈ ಸಂಸ್ಕೃತಿಯನ್ನ ನಾವು ಹಿಂದೆ ಮಾಡಿದ ಮಾತುಗಳು, ಹಿಂದೆ ಮಾಡಿದ ನಮ್ಮ ಕೃತಿ, ನಾವು ಮಾಡಿದ ಕೆಲಸಗಳು ನಮ್ಮ ಹಿಂದೆ ಕೂತವ್ರೆ ನಮ್ಮ ಬಗ್ಗೆ ಮಾತಾಡಕತ್ತಂದ್ರೆ ಅದು ಆಶ್ಚರ್ಯ ಆಗ್ತದೆ. ನೀನೇನು ನೋಡಕ್ಕಿರೋದಿಲ್ಲ. ಸತ್ಯ ಎನಿಸಿಕೊಂಡ ಜನರ ತಥ್ಯ ವಾಕ್ಯದಲ್ಲಿ ನೀನು. ನೋಡ್ರಿ, ಯಾರು ಸಜ್ಜನರು ನಿಮಗೆ ಮಾರ್ಗದರ್ಶನ ಮಾಡ್ಯಾರ, ಈ ಮೂಡ ಮುಪ್ಪಿನ ಷಡಾಕ್ಷರಿಯವರು, ನಿಜಗಳ ಶಿವಯೋಗಿಗಳು, ಸಿದ್ಧಾರೂಢರು, ಇಂಥ ಮಹಾತ್ಮರು, ಸಾಯಿಬಾಬಾ, ಇವರೆಲ್ಲ ಏನ್ ಹೇಳ್ಯಾರ? ಇಂಥ ಒಂದು ಮಹಾತ್ಮರ ಸತ್ಯ, ತಥ್ಯ ಅಂದ್ರೆ ಸತ್ಯವಾದ ವಾಕ್ಯಗಳನ್ನು ನಂಬಿ ಮುಕ್ತಿಯಾದ ಮೇಲೆ ನಿನಗೆ. ನೋಡ್ರಿ, ನಿಜವಾಗಿ ನಿಮಗೆ ಮಾರ್ಗದರ್ಶನ, ಗುರುವಿನ ಮಾರ್ಗದರ್ಶನ ಸಿಕ್ತು, ಗುರುವಿನಿಂದ ನಿನ್ನ ಜೀವನ ಮುಕ್ತಿ ಆತಂದ್ರೆ ನಿತ್ಯ ಷಡಕ್ಷರಿಯ ಲಿಂಗ ತೊತ್ತು ಆಗಿ ಭಜಿಸು ನೀನು. ನೋಡ್ರಿ, ಹೆಂಗ ಭಜಿಸ್ಬೇಕು? ತೊತ್ತು ತೊತ್ತು ಅಂದ್ರೆ ಒಂದು ಆಳ ಮನುಷ್ಯ, ಆಳ ತನ್ನ ಸಾಹುಕಾರನನ್ನು ಯಾವ ರೀತಿ ಭಜಿಸ್ತಾರಲ್ಲ, ಅದೇ ರೀತಿ ನೀನು ಅವನನ್ನು ಭಜಿಸು. ಯಾವತ್ತು ನೀನು ಮುಪ್ಪಿನ ಷಡಕ್ಷರಲಿಂಗ ಅಂದ್ರೆ ಪರಮಾತ್ಮನನ್ನು ಭಜಿಸಿದ್ರೆ ನಿನಗೆ ತೊತ್ತು ಆಗಿ ಭಜಿಸು, ನಿನಗೆ ಉತ್ತಮತ್ವ ಪದವಿ ದೊರಕಿ ಸುಖಿಪೆ ಸಂತಸಂ. ನೋಡ್ರಿ, ಅವಾಗ ನೀನು ಏನಿರ್ತೀಯ? ಉತ್ತಮತ್ವ ಪದವಿ ಯಾವುದು? ಪರಮಾತ್ಮನ ಕೈಲಾಸದಲ್ಲಿರುವಂಥ ಒಂದು ಗಣ ಪದವಿ. ಆ ದೇವರ ಕೈಲಾಸದಲ್ಲಿ ನೀನು ಹೋಗಿ ಆ ಗಣಗಳಲ್ಲಿ ಒಂದಾಗ್ತೀಯ. ಅವಾಗ ನೀನು ನಿನ್ನ ಜೀವನ ಸಾರ್ಥಕವಾಯಿತು. ನೋಡ್ರಿ, ಯಾರು ತಮ್ಮ ಶ್ರೀಮಂತಿಕೆಯನ್ನ ಬಿಟ್ಟು ಮನೆಯಿಂದ ಹೊರಗೆ ಬಂದು ಒಂದು ಚಿಂದಿ ಬಟ್ಟೆಯನ್ನು ತೊಟ್ಕೊಂಡು ಸಮಾಜದ ಏಳಿಗೆಗಾಗಿ, ಮನುಕುಲದ ಒಳತಿಗಾಗಿ ದುಡಿದಾರೆ, ಅವರನ್ನು ನಾವು ಇವತ್ತು ಪೂಜೆ ಮಾಡ್ತೀವಿ. ನಾವು ಯಾರು ದೊಡ್ಡ ದೊಡ್ಡವ್ರನ್ನ ಪೂಜೆ ಮಾಡಂಗಿಲ್ಲ. ಸರ್ವಜ್ಞ ಒಂದು ಕೌಪಿನದಿಂದ ಇರ್ತಿದ್ದ, ಸಿದ್ಧಾರೂಢರು ಒಂದು ಲಂಗೋಟಿ ಮೇಲೆ ಇರ್ತಿದ್ರು, ಬಸವೇಶ್ವರರು ಆಡಂಬರ ಬಿಟ್ಟು ಕೆಣ್ಣ ಸನ್ಯಾಸಿಯಾಗಿದ್ರು, ವಿವೇಕಾನಂದರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ರು, ಬುದ್ಧ ತನ್ನ ಸಾಮ್ರಾಜ್ಯವನ್ನು ಬಿಟ್ಟು ಹೊರಗೋಗಿ ಕ್ಯಾವಿ ಧರಿಸಿದ್ದ, ಮಹಾವೀರ ನಿರ್ವಸ್ತ್ರಾದ. ಅಂಥವರೆಲ್ಲರನ್ನ ಅವರವರ ಧರ್ಮದಲ್ಲಿ ಇವತ್ತು ಅವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಆದ್ರೆ ಯಾವುದೇ ಒಬ್ಬ ದೊಡ್ಡ ಶ್ರೀಮಂತನ ಪೂಜೆ ಮಾಡೋದು ನಾವು ನೋಡಿಲ್ಲ. ಯಾರು ಮಾಡ್ತೀವಿ? ಯಾಕಂದ್ರೆ ಸಂಸಾರವನ್ನ ಅಥವಾ ಈ ಸಂಸಾರದ ಸುಖದ ಭೋಗದ ಆಸೆಗಳನ್ನ, ಅಭಿಲಾಷೆಗಳನ್ನ ಬಿಟ್ಟು ಯಾರು ಆ ದೇವರನ್ನ ಸತತ ಪ್ರಯತ್ನದಿಂದ ಒಲಿಸ್ಕೊಂಡು ಮುಕ್ತಿಯನ್ನು ಪಡಿತಾರ, ಅವರನ್ನ ಈ ಜಗತ್ತು ಮೆಚ್ಚುತ್ತದ ಅನ್ನುವಂಥ ಮಾತನ್ನ ಹೇಳ್ತಾರ. ಈ ಪದ್ಯವನ್ನ ಇನ್ನೊಮ್ಮೆ ನಾನು ಹೇಳ್ತೀನಿ.
ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನವು ಸಾವು ತಪ್ಪದು, ಎಂದಿಗಾದರೊಂದು ದಿನವು ಸಾವು ತಪ್ಪದು. ಹುಟ್ಟುತ್ತೇನ ತರಲು ಇಲ್ಲ, ಬಿಟ್ಟಿತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣದರಳಿನಂತೆ ಆಯಿತು ದೇಹ. ಹುಟ್ಟುತ್ತೇನು ತರಲೇ ಇಲ್ಲ, ಬಿಟ್ಟುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣದರಳಿನಂತೆ ಆಯ್ತು ದೇಹ. ಹೊಟ್ಟೆ ಬಹಳ ಕೆಟ್ಟದೆಂದು ಕೆಟ್ಟ ಕಷ್ಟಪಟ್ಟೆ ಪ್ರಾಣ ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವು. ಹೊಟ್ಟೆ ಬಹಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟೆ ಪ್ರಾಣ ಬಿಟ್ಟು ಹೋಗುವಾಗ ಒಂದು ಬಟ್ಟೆ ಇಲ್ಲವು. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು. ಹಣ್ಣು ಹೆಣ್ಣು ಮಣ್ಣು ಮೂರು ತನ್ನೊಳೆದು ಉಣ್ಣಲಿಲ್ಲ, ಅಣ್ಣ ತಮ್ಮ ತಾಯಿ ತಂದೆ ಬಗೆಯಲಿಲ್ಲವು. ಹಣ್ಣು ಹೆಣ್ಣು ಮಣ್ಣು ಮೂರ ತನ್ನೊಳೆದು ಉಣ್ಣಲಿಲ್ಲ, ಅಣ್ಣ ತಮ್ಮ ತಾಯಿ ತಂದೆ ಬಗೆಯಲಿಲ್ಲವು. ಅಣ್ಣ ವಸ್ತ್ರ ಭೋಗಿಯಾಗಿ ತನ್ನ ಸುಖವನರಿಯಲಿಲ್ಲ, ಅಣ್ಣ ವಸ್ತ್ರ ಭೋಗಿಯಾಗಿ ತನ್ನ ಸುಖವನರಿಯಲಿಲ್ಲ. ಮಣ್ಣು ಪಾಲದಾದ ಮೇಲೆ ಯಾರಿಗಾಯಿತು, ನೀ ಮಣ್ಣು ಪಾಲದಾದ ಮೇಲೆ ಯಾರಿಗಾಯಿತು. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನವೂ ಸಾವು ತಪ್ಪದು. 10-8 ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಸೊತ್ತಿಗಾಗಿ ಆಸೆ ಮಾಡಿ ನ್ಯಾಯ ಮಾಡುವ. 10-8 ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಸೊತ್ತಿಗಾಗಿ ಆಸೆ ಮಾಡಿ ನ್ಯಾಯ ಮಾಡುವ. ಬಿತ್ತಿ ಬೆಳೆದು ಉಂಡೆನೆಂಬ ವ್ಯರ್ಥ ಚಿಂತೆ ಮಾಡದಿರಲು ಸತ್ತು ಹೋದ ಮೇಲೆ ನಿನ್ನ ಅರ್ಥದಾರಿಗೆ. ಬಿತ್ತಿ ಬೆಳೆದು ಉಂಡೆನೆಂಬ ವ್ಯರ್ಥ ಚಿಂತೆ ಮಾಡದಿರಲು ಸತ್ತು ಹೋದ ಮೇಲೆ ನಿನ್ನ ಅರ್ಥದಾರಿಗೆ. ಡಿಂಬದೊಳಗೆ ಒಂದು ಪ್ರಾಣ ಕಂಬಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನವೂ ಸಾವು ತಪ್ಪದು. ಬೆಳ್ಳಿ ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚೆಲುವ ಬೊಂಬೆಯಂತೆ ಆಡಿ ಹೋದೆಲೋ. ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ತೊಟ್ಟುಕೊಂಡು ಒಳ್ಳೆ ಚೆಲುವ ಬೊಂಬೆಯಂತೆ ಆಡಿ ಹೋದೆಲೋ. ಹಳ್ಳಾರಿದ ನೀರ ಹಳ್ಳಾರಿದ ಮೇಲೆ ನೀರ ಗುಳ್ಳಿಯುರುಳಿ ಹೋದ ತೆರದಿ, ಹಳ್ಳಾರಿದ ಹೋದ ಮೇಲೆ ಗುಳ್ಳಿಯುರುಳಿ ಹೋದ ತೆರದಿ. ಸುಳ್ಳು ರೂಪ ಸಂಸ್ಕೃತಿಯನ್ನು ನೋಡಿ ರಕ್ಕಟ, ಸುಳ್ಳ ರೂಪ ಸಂಸ್ಕೃತಿಯನ್ನು ನೋಡಿರಕ್ಕಟ. ಬಿಂಬದೊಳಗೆ ಒಂದು ಪ್ರಾಣ ಕಂಬ ಸೂತ್ರದೊಂಬೆಯಂತೆ ಎಂದಿಗಾದರೊಂದು ದಿನವೂ ಸಾವು ತಪ್ಪದು. ಸತ್ಯ ನೆನೆಸಿಕೊಂಡ ಜನರ ತಥ್ಯ ವಾಕ್ಯದಲ್ಲಿ ನೀನು ಮುಕ್ತಿಯಾದ ಮೇಲೆ ನಿನಗೆ ಸ್ತೋತ್ರ ಮಾಡ್ಪರು. ಸತ್ಯವೆನಿಸಿಕೊಂಡ ನಿನಗೆ ತಥ್ಯವಾಕ್ಯದಲ್ಲಿ ನೀನು ಮುಕ್ತಿಯಾದ ಮೇಲೆ ನಿನಗೆ ಸ್ತೋತ್ರ ಮಾಡ್ಪರು. ನಿತ್ಯ ಷಡಕ್ಷರಿಯ ಲಿಂಗ ತೊತ್ತಿ ಆಗಿ ಭಜಿಸು ನೀನು, ನಿತ್ಯ ಷಡಕ್ಷರಿಯ ಲಿಂಗ ತೊತ್ತು ಆಗಿ ಭಜಿಸಿ ನೀನು, ಉತ್ತಮತ್ವ ಪದವಿ ದೊರಕಿ ಸುಖಿಪೆ ಸಂತಸಂ. ದಿಂಬದೊಳಗೆ ಒಂದು ಪ್ರಾಣ ಕಂಬ ಸೂತ್ರ ಬೊಂಬೆಯಂತೆ ಎಂದಿಗಾದರೊಂದು ದಿನವೂ ಸಾವು ತಪ್ಪದು, ಎಂದಿಗಾದರೊಂದು ದಿನವೂ ಸಾವು ತಪ್ಪದು. ಮುಪ್ಪಿನ ಷಡಕ್ಷರಿಯರು ಈ ತಮ್ಮ ವಚನಗಳ ಮೂಲಕ ನಿಮ್ಮ ಎಲ್ಲರ ಮನೋಭಾವನೆಗಳನ್ನು ಕಲುಕಿ ಕೆದಲಿ ಅದರಲ್ಲಿರುವ ಕಲ್ಮಶವನ್ನು ಹೊರಗೆ ಹಾಕಿ ನಿರ್ಮಲತ್ವವನ್ನು ಕೊಟ್ಟು ಈ ಜೀವನ ತನಗಾಗಿ ಅಲ್ಲ, ಜೀವನದಲ್ಲಿ ನಾನು ಏನಾದರೂ ಸತ್ಯದ ದಾರಿಯನ್ನು ಹಿಡಿದು ಒಳ್ಳೆಯ ಮಾರ್ಗದಲ್ಲಿ ನಡೆದರೆ ನಾನು ಹಿಂದೆ ನನ್ನ ನೆನಪುಗಳನ್ನು ನೆನೆಸುವಂಥ ಮಹಾ ಮನುಕುಲವು ನನ್ನನ್ನು ವಂದಿಸಬಹುದು ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ಪದ್ಯವನ್ನು ಮುಗಿಸ್ತಾರೆ. ಓಂ ನಮೋ.